ಬಳ್ಳಾರಿಯ ನಿನ್ನೆ ಗಲಾಟೆಯ ಅಪ್ಡೇಟ್. ಇದರ ಬಗ್ಗೆ 4 ಎಫ್ಐಆರ್ಗಳು ದಾಖಲಾಗಿದ್ದಾವೆ ಇಲ್ಲಿ ತನಕ. 4 ಎಫ್ಐಆರ್ಗಳು. ಗಲಭೆಯ ಬಗ್ಗೆ ಪೊಲೀಸರು ಸುಮೋಟೋ ಕೇಸ್ ಮಾಡಿಕೊಂಡ್ರು. ಸ್ವಯಂ ಪ್ರೇರಿತ ದೂರು ಪೊಲೀಸರಿಂದ, ಅದೊಂದು ಎಫ್ಐಆರ್ ಆಗಿದೆ. Congress ಕಾರ್ಯಕರ್ತ ರಾಜಶೇಖರ್ ಕೊಲೆಗೆ ಸಂಬಂಧಿಸಿದಂತೆ ರಾಜಶೇಖರನ ಸಹೋದರ ಕೊಟ್ಟ ದೂರಿನ ಮೇಲೆ ಒಂದು ಎಫ್ಐಆರ್ ಆಗಿದೆ, ಮರ್ಡರ್ ಕೇಸು. ಭರತ್ ರೆಡ್ಡಿ ಆಪ್ತ ಚಾನಾಳ್ ಶೇಖರ್ ಕೊಟ್ಟ ದೂರಿನ ಮೇಲೆ ಮೂರನೇ ಎಫ್ಐಆರ್ ಆಗಿದೆ. janardhana reddy, ಶ್ರೀರಾಮುಲು ಸೇರಿ 11 ಜನರ ವಿರುದ್ಧ ಮೂರನೆಯ ಎಫ್ಐಆರ್. ಕೊಲೆ ಯತ್ನ, ಮಾರಣಾಂತಿಕ ಹಲ್ಲೆ, ಮಾರಕಾಸ್ತ್ರಗಳನ್ನು ಬಳಸಿ ಗಲಭೆ. ಚಾನಾಳ್ ಶೇಖರ್ ಕೊಟ್ಟಿರುವಂತಹ ಕಂಪ್ಲೇಂಟ್ ಇದು. ಭರತ್ ರೆಡ್ಡಿ ಬೆಂಬಲಿಗ ಲೋಕೇಶ್ ಅನ್ನುವಂಥವನೊಬ್ಬ ಅಟ್ರಾಸಿಟಿ ಕೇಸ್ ಕೊಟ್ಟಿದ್ದಾನೆ. ಅಟ್ರಾಸಿಟಿ, ಜಾತಿ ನಿಂದನೆ. janardhana reddy, ಸೋಮಶೇಖರ್ ರೆಡ್ಡಿ ಸೇರಿ ಹಲವರ ವಿರುದ್ಧ ಅಟ್ರಾಸಿಟಿ ಕೇಸು. ಒಟ್ಟು 4 ಎಫ್ಐಆರ್ಗಳು ದಾಖಲಾಗಿದ್ದಾವೆ. ಎಲ್ಲ ದೂರುಗಳು ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರ ವಿರುದ್ಧ. ಎಲ್ಲ ದೂರುಗಳಲ್ಲ, ಎಲ್ಲ ಎಫ್ಐಆರ್ಗಳು. ಆಗಿರುವ 4ಕ್ಕೆ 4 ಎಫ್ಐಆರ್ಗಳು ಬಿಜೆಪಿ ನಾಯಕರು ಮತ್ತು ಕಾರ್ಯಕರ್ತರ ವಿರುದ್ಧವೇ. ಕೊಲೆ ಯತ್ನ, ಮಾರಣಾಂತಿಕ ಹಲ್ಲೆ, ಮಾರಕಾಸ್ತ್ರ ಬಳಸಿ ಹಲ್ಲೆ, ಅಕ್ರಮ ಕೂಟ, ಮಾರಕಾಸ್ತ್ರ ಬಳಸಿ ಗಲಭೆ, ಗಲಭೆಗೆ ಪ್ರಚೋದನೆ, ಶಾಂತಿ ಭಂಗ, ಈ ಸೆಕ್ಷನ್ಗಳನ್ನು ಹಾಕಿದ್ದಾರೆ. ಇದೆಲ್ಲ ಆದ ಮೇಲೂ ಈಗಲೂ ಅನೇಕರಿಗಿರುವ ಪ್ರಶ್ನೆ, ರಾಜಶೇಖರನಿಗೆ ಬಡದದ್ದು ಯಾವ ಗುಂಡು ಅಂತ.
ಬಳ್ಳಾರಿಯ ಪ್ರಮುಖ ನಾಯಕರುಗಳ ಗನ್ಮ್ಯಾನ್ಗಳು ಗನ್ಗಳನ್ನ ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ. janardhana reddy ಅವರ ಭದ್ರತೆಗಿದ್ದ ಮೂವರು ಗನ್ಮ್ಯಾನ್ಗಳನ್ನ ವಶಕ್ಕೆ ತಗೊಂಡಿದ್ದಾರೆ. ಅವರ ಪೈಕಿ ಇಬ್ಬರು ಖಾಸಗಿ ಗನ್ಮ್ಯಾನ್ಗಳು, ಒಬ್ಬ ಸರ್ಕಾರಿ ಗನ್ಮ್ಯಾನ್. ಶ್ರೀರಾಮುಲು ಗನ್ಮ್ಯಾನ್ರ ಗನ್ಗಳನ್ನು ವಶಪಡಿಸಿಕೊಂಡಿದ್ದಾರೆ ಬಳ್ಳಾರಿ ಪೊಲೀಸರು. ಭರತ್ ರೆಡ್ಡಿ ಅವರ ಜೊತೆಗಿದ್ದ 3 ಜನ ಗನ್ಮ್ಯಾನ್ಗಳ ಗನ್ಗಳು ಕೂಡ ಪೊಲೀಸರ ವಶದಲ್ಲಿದ್ದಾವೆ. ಸತೀಶ್ ರೆಡ್ಡಿ ಆಪ್ತ, ಭರತ್ ರೆಡ್ಡಿ ಆಪ್ತ ಸತೀಶ್ ರೆಡ್ಡಿ ಅವರ ಗನ್ಮ್ಯಾನ್ಗಳ 2 ಗನ್ಗಳನ್ನು ಪೊಲೀಸರು ವಶಕ್ಕೆ ತಗೊಂಡಿದ್ದಾರೆ. ನಿನ್ನೆ ಒಟ್ಟು 10 ರೌಂಡ್ ಫೈರಿಂಗ್ ಆಗಿದೆಯಂತೆ. ಭದ್ರತೆಗೆ ಅಂತ ಚಿತ್ರದುರ್ಗ SP ಬಂದಿದ್ರು ನಿನ್ನೆ ಬಳ್ಳಾರಿಗೆ. ರಂಜಿತ್ ಕುಮಾರ್ ಬಂಡಾರು ಅವರು ಸ್ಪಷ್ಟಪಡಿಸ್ತಾ ಇದ್ದಾರೆ, ರಾಜಶೇಖರ್ಗೆ ಬಿದ್ದದ್ದು ಪೊಲೀಸರ ಬಂದೂಕಿನ ಗುಂಡಲ್ಲ ಅಂತ.
ಪೊಲೀಸರ ವೆಪನಿಂದ ಬಂದಿರುವಂಥ ಗುಂಡು ಅಲ್ಲದು, ಅದೊಂದು ಪ್ರೈವೇಟ್ ವೆಪನಿಂದನೇ ಬಂದಿದೆ ಅಂತ ಗೊತ್ತಾಗಿದೆ. ಅದನ್ನು ಇನ್ನೂ ವಿಚಾರಣೆ ಮಾಡ್ತಾ ಇದ್ವಿ. FSLನವರು ಚೆಕ್ ಮಾಡ್ತಾ ಇದ್ದಾರೆ ಅದನ್ನು. ಇದು ಒಂದು ಆಕ್ಸಿಡೆಂಟಲ್ ಫೈರಿಂಗ್ ಇನ್ಸಿಡೆಂಟ್ ಕೂಡ ನಡೆದು ಒಬ್ಬ ತೀರು ಹೋದರು. ಮೃತಪಟ್ಟವರದು PM ಕೂಡ ಆಗಿದೆ. ಅವರ ಅಂತ್ಯಕ್ರಿಯೆಗೆ ನಾವು ಎಲ್ಲ ಬಂದೋಬಸ್ತ್ ಮಾಡ್ಕೊಂಡಿದ್ವಿ. ಒಟ್ಟಾರೆಯಾಗಿ 4 ಪ್ರಕರಣಗಳಾಗಿದೆ. ಭರತ್ ರೆಡ್ಡಿ ಅವರ ಬೆಂಬಲಿಗರ ಕಡೆಯಿಂದ ಒಂದು 302 ಕಂಪ್ಲೇಂಟ್ ದಾಖಲಾಗಿದೆ. ಅವರು ಯಾರು ರಾಜಶೇಖರ್ ಮೃತಪಟ್ಟಿದ್ದಾರೆ ಅವರ ಪರವಾಗಿ ಒಂದು 302 ಕಂಪ್ಲೇಂಟ್ ದಾಖಲಾಗಿದೆ. ಮತ್ತು ಇನ್ನೊಂದು ನಮ್ಮ ಪೊಲೀಸ್ ಒಂದು ಸೋಮೋಟೋ ಕೇಸ್ ದಾಖಲು ಮಾಡಿದ್ವಿ ಎಲ್ಲರ ಮೇಲೆ, ಯಾರ್ಯಾರು ಇಲ್ಲಿ ಪ್ರೆಸೆಂಟ್ ಇದ್ದರು, ಯಾರು ಗಲಾಟೆಗೆ ಕಾರಣವಾಗಿದ್ರು ಅವರೆಲ್ಲರ ಮೇಲೆ ಕೂಡ ಒಂದು ಕೇಸ್.
ಇದು Asianet news network ಪ್ರಸ್ತುತಿ.